ನಮಸ್ಕಾರಗಳು. ಆ ಹಿಂದಿನ ಒಂದು ಸಭೆಯಲ್ಲಿ ಇದೇ ವೇದಿಕೆಯಲ್ಲಿ ನಿಮ್ಮನ್ನು ನೋಡಿದ್ದೆ. ವಾಲಂಟಿಯರ್ಗೆ ನಿಮ್ಮ ಬರ್ತಾರಂತ ಗೊತ್ತಾಗಿ ನಾನು ಬರಕ್ಕೆ ಇಷ್ಟಪಟ್ಟೆ. ಬಹಳ ತುಂಬಾ ಅರ್ಥಗರ್ಭಿತವಾಗಿತ್ತು. ಮತ್ತೆ ಅಟ್ಯಾಚ್ಮೆಂಟ್ಸ್ ಏನು ಸ್ಟೂಡೆಂಟ್ಸ್ ಆಗಲಿ, ಮತ್ತೆ ಟೀಚರ್ಸ್ ಆಗಲಿ, ಮತ್ತೆ ಪೇರೆಂಟ್ಸ್ ಆಗಲಿ, ಮಕ್ಕಳಿಗಾಗ್ಲಿ ತುಂಬಾ ಅದ್ಭುತವಾಗಿತ್ತು. ನಿಜವಾಗ್ಲೂ ಬಹಳ ಖುಷಿ ಅನಿಸ್ತು. ಇಲ್ಲಿ ಮಕ್ಕಳೇ ಎಲ್ಲ ಬದಲಾವಣೆ ಆಗೋದು, ಪೇರೆಂಟ್ಸ್ ಆಗಲಿ, ಟೀಚರ್ಸ್ ಆಗಲಿ, ಅದ್ಭುತವಾದ ಒಂದು ವಿಚಾರಗಳನ್ನು ತಿಳಿಸಿದ್ರ. ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಒಂದು ಸ್ಪೀಚ್ ನ ಕೇಳಕ್ ಬಹಳ ಇಂಟ್ರೆಸ್ಟ್ ಅನಿಸುತ್ತೆ ನನಗೆ. ಮುಂದಿನ ದಿನ ಕೂಡ ನಿಮ್ಮ ಹತ್ರ ಅಕಸ್ಮಾತ್ ನೀನು ಬಂದಾಗ ನಾವು ಡೆಫಿನೆಟ್ ಆಗಿ ವಾಲಂಟಿಯರ್ ಬಂದು ನಿನ್ನ ವಿಷಯಗಳನ್ನು, ನಿನ್ನ ಒಂದು ನಾಲೆಜ್ ಅನ್ನು ನಾವು ಉಪಯೋಗಿಸ್ಕೊಳಕ್ಕೆ ಇಷ್ಟಪಡ್ತೀವಿ. ತುಂಬಾ ಸಂತೋಷ ಆಯಿತು. ಮುಂದಿನ ದಿನಗಳಲ್ಲಿ ಕೂಡ ಇದೇ ಕಾರ್ಯಕ್ರಮ ಬಂದು ಇಲ್ಲಿಂದಾಗಲಿ ಒಂದು ಅರಿವನ್ನು ಮೂಡಿಸಿದ್ರ, ಒಂದೇನು ಡೆವಲಪ್ಮೆಂಟ್ ಹೆಂಗ್ ಮಾಡೋದಂತ ಒಂದು ವಿಷಯಗಳನ್ನು ತಿಳಿಸಿದ್ರ, ತುಂಬಾ ತುಂಬಾ ಸಂತೋಷ ಅನಿಸುತ್ತೆ. ಅದೇ ರೀತಿ ಪ್ರತಿಯೊಬ್ಬ ಗಣ್ಯತೆಗಳು ಕೂಡ ಮಾತಾಡಿದ್ರು, ಅವರು ಕೂಡ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you.
Thank you sir.